ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ಕರ್ನಾಟಕದಲ್ಲಿ ಪೆಟ್ರೋಲ್ ಡೀಸೆಲ್ ಇನ್ನೂ ಕಮ್ಮಿನೇ. ಈಗಲೂ ಕೂಡ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ಇನ್ನೂ ಕಮ್ಮಿನೇ ಇದೆ. ಹಿಂದೆ ಕೇಂದ್ರ ಸರ್ಕಾರದವರು ಇಷ್ಟಾನುಸಾರ ಬೆಲೆ ಏರಿಕೆ ಮಾಡ್ಕೊಂಡು ಹೋದರು. ಆದರೆ ನಮ್ಮ ರಾಜ್ಯದ ಒಂದು ಏನು ತೆರಿಗೆ ಬರ್ತಾಯಿತ್ತು ಅದನ್ನು ಕಮ್ಮಿ ಮಾಡುವಂಥ ಕೆಲಸ ಹಿಂದಿನ ಕೇಂದ್ರ ಸರ್ಕಾರ ನಮ್ಮ ರಾಜ್ಯ ಸರ್ಕಾರ ಮೇಲೆ ಒತ್ತಡ ತಂದು ಮಾಡಿಸಿದ್ರು. ಯಾಕಂದ್ರೆ ನಮಗೆ ಆದಾಯ ಬರುವಂಥದ್ದು ಈ ತೆರಿಗೆ ಮುಖಾಂತರ. ಅದನ್ನು ಒತ್ತಡ ತಂದು ಹಿಂದಿನ ಕೇಂದ್ರ ಸರ್ಕಾರ ಬೊಮ್ಮಾಯಿ ಸರ್ಕಾರದ ಮೇಲೆ ಕಡಿಮೆ ಮಾಡಿಸುವಂಥ ಕೆಲಸ ಮಾಡಿದ್ರು. ಯಾಕಂದರೆ ಕೇಂದ್ರದಲ್ಲಿ ಕಡಿಮೆ ಮಾಡೋಕ್ಕೆ ರೆಡಿ ಇರಲಿಲ್ಲ, ರಾಜ್ಯದಲ್ಲಿ ನೀವು ಕಡಿಮೆ ಮಾಡಿ ಅಂತ ಹೇಳಿದ್ರು. ಕೇಂದ್ರಕ್ಕೆ ಹೆಚ್ಚು ಆದಾಯ ಬರಲಿ, ರಾಜ್ಯಕ್ಕೆ ಆದಾಯ ಕಮ್ಮಿ ಆಗಲಿ ಅಂತ. ಇವತ್ತು ಅದಕ್ಕೋಸ್ಕರನೇ ಇದಕ್ಕೊಂದು ಸಮತೋಲನ ತರ್ತಕ್ಕಂಥದ್ದು ನಾವು ಮಾಡಿದ್ದೇವೆ. ಈಗಲೂ ಕೂಡ ನಮ್ಮ ಒಂದು ಪೆಟ್ರೋಲ್ ಡೀಸೆಲ್ ಬೆಲೆ ನೀವು ತಮಿಳುನಾಡು, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಹೋಲಿಕೆ ಮಾಡಿದ್ರೆ ನಾವು ಇನ್ನೂ ಕಮ್ಮಿನೇ ಇದ್ದೀವಿ.
ಸರ್, ಸಂಪನ್ಮೂಲ ಕ್ರೋಢೀಕರಣ ಕಷ್ಟ ಆಗ್ತಿದೆಯಾ ಸರ್?
ಸರ್, ಗ್ಯಾರಂಟಿ ಯೋಜನೆಗೆ ಹರ
ಸಂಪನ್ಮೂಲ ಕ್ರೋಢೀಕರಣ ಇನ್ನೂ ವೃದ್ಧಿ ಮಾಡಬೇಕು ಅಂತ ನಮ್ಮ ಪ್ರಯತ್ನ ಅಂತೂ ಇದೆ ಖಂಡಿತ. ಯಾಕಂದರೆ ಗ್ಯಾರಂಟಿ ಯೋಜನೆಗಳು ಕೂಡ ನಾವು ಸುಮಾರು 50,000 ರಿಂದ 60,000 ಕೋಟಿ ಖರ್ಚು ಮಾಡ್ತಾಯಿದ್ದೀವಿ. ಮತ್ತು ಬೇರೆ ಬೇರೆ ಎಲ್ಲೆಲ್ಲಿ ಸೋರಿಕೆ ಆಗ್ತಾಯಿದೆ, ಎಲ್ಲಿ ಪರಿಷ್ಕರಣೆ ಮಾಡಬೇಕಾಗಿದೆ, ಅದೆಲ್ಲವನ್ನು ಕೂಡ ಸುಧಾರಣೆ ಕ್ರಮಗಳು ತಗೊಳ್ತಕ್ಕಂಥದ್ದು ಕೂಡ ನಮ್ಮ ಸರ್ಕಾರ ಖಂಡಿತವಾಗಿಯೂ ಮಾಡ್ತದೆ.
ಗ್ಯಾರಂಟಿ ಬರ್ಡನ ಸರ್ ಹಾಗಾದ್ರೆ?
ಬರ್ಡನ್ ಅಲ್ಲ, ಗ್ಯಾರಂಟಿಯಿಂದ ನಮ್ಮ ಜನರಿಗೆ ಅನುಕೂಲ ಆಗ್ತಾಯಿದೆ. ಜನರಿಗೆ ಅನುಕೂಲ ಆಗುವಂಥ ಕಾರ್ಯಕ್ರಮ ಬರ್ಡನ್ ಆಗೋದಿಲ್ಲ. ನಮ್ಮ ನಮ್ಮ ಮಹಿಳೆಯರಿಗೆ ಸಶಕ್ತೀಕರಣ ಮಾಡುವಂಥ ಕಾರ್ಯಕ್ರಮ ಅದೇನು ಬರ್ಡನ್ ಆಗೋದಿಲ್ಲ ಅಲ್ವಾ?
ಗೌರ್ಮೆಂಟ್ ಮೇಲೆ
ಸಂಪನ್ಮೂಲ ಕ್ರೋಢೀಕರಣಕ್ಕೆ ಸಮಸ್ಯೆ ಆಗ್ತಾ ಇದೆಯಾ ಅಂತೇಳಿ.
ಅಲ್ಲ, ಅದು ಅದ್ರ ಪ್ರೆಷರ್ ಅಂತ ಸರ್ ಗೌರ್ಮೆಂಟ್ ಮೇಲೆ.
ನೋಡಿ, ಸರ್ಕಾರ ಖರ್ಚು ವೆಚ್ಚ ಎರಡೂ ಇರ್ತದೆ. ಖರ್ಚು ಮಾಡಿದಾಗ ನಾವು ಆದಾಯನೂ ಕೂಡ ಹೆಚ್ಚು ಮಾಡ್ಕೋಬೇಕು ಮತ್ತು ಅದನ್ನು ನಮ್ಮಲ್ಲಿ ಇನ್ನೂ ಗಟ್ಟಿಯಾದಂಥ ಸಂಪನ್ಮೂಲವನ್ನು ಅದನ್ನು ನಾವು ಭರಿಸುವಂಥ ಕೆಲಸವನ್ನು ಮಾಡ್ತಕ್ಕಂಥ ಅವಶ್ಯಕತೆ ಖಂಡಿತವಾಗೂ ಸರ್ಕಾರಕ್ಕೆ ಇರ್ತದೆ.
ಅಲ್ಲ ಸರ್, ನೇರವಾಗಿ ಪ್ರಶ್ನೆ, ಗ್ಯಾರಂಟಿ ಯೋಜನೆಗೆ ದುಡ್ಡನ್ನ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರವಾಗಿ ಪೆಟ್ರೋಲ್ ಡೀಸೆಲ್.
ನೋಡಿ, ಗ್ಯಾರಂಟಿ ಯೋಜನೆ ಖರ್ಚು ಮಾಡ್ತಾ ಇರೋದು ಕಮ್ಮಿ ಅಮೌಂಟ್ ಅಲ್ಲ. ಅದು ನಾವು ಕೊಡ್ತಾ ಇರೋವಂಥದ್ದು ನಮ್ಮೆಲ್ಲ ಜನರಿಗೇ, ನಮ್ಮ ಜನರಿಗೆ ಸಹಾಯ ಮಾಡುವಂಥ ಕಾರ್ಯಕ್ರಮನೇ. ಅದನ್ನು ನಾವು ನಮ್ಮ ಸಾಮಾನ್ಯ ವರ್ಗ ಬಡ ಜನರಿಗೆ ಸಹಾಯ ಆಗುವಂಥ ಕಾರ್ಯಕ್ರಮಗಳನ್ನೇ ಮಾಡ್ತಾಯಿದ್ದೀವಿ.
ಬಹುತೇಕ ಶಾಸಕರು ಅದು ಪರಿಷ್ಕರಣೆ ಆಗಬೇಕು ಮತ್ತೆ ಅದನ್ನ ನಿಲ್ಲಿಸಬೇಕು ಅನ್ನೋ ಮಾತುಗಳು ಕೇಳಿ ಬಂದಿದೆ.
ಅದು ಯಾರು ಕೆಲವರು ಹೇಳ್ತಾ ಇರ್ಬೋದು, ಆ ಥರ ಎಲ್ಲ ಕೆಲವರೇನೋ ಅಭಿಪ್ರಾಯಗಳು ಕೊಡ್ಬೋದು. ಸರ್ಕಾರಗಳು ಒಂದು ಕಾರ್ಯಕ್ರಮ ಮಾಡಿದಾಗ ಸುಮ್ಮನೆ ಒಂದು ದಿವಸ ಮಾಡೋದು ಇನ್ನೊಂದು ದಿವಸ ತೆಗಿಯೋದು ಅಂತ ಆ ಥರ ಮಾಡೋಕ್ಕಾಗಲ್ಲ ಅಲ್ವಾ? ಮತ್ತು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಿದ್ದೀವಿ. ಅದಕ್ಕೋಸ್ಕರ ಅದನ್ನು ನಾವು ಇನ್ನೂ ಒಂದು ವರ್ಷ 2 ವರ್ಷದ ನಂತರ ಅದರಲ್ಲಿ ಏನಾದರೂ ಬದಲಾವಣೆ ತರಬೇಕು ಅಂತ ಆವಾಗ ಅನಿಸಿದಾಗ ನೋಡೋಣ. ಈಗ ಶುರುವಾಗಿ 6 ತಿಂಗಳಾಗಿದೆ ತಾನೇ, ಇನ್ನೂ ಅದಕ್ಕೆ ಅದರ ಪರಿಣಾಮ ಏನು, ಸಮಾಜದ ಮೇಲೆ ಯಾವ ರೀತಿಯಾಗಿ ಅನುಕೂಲ ಆಯಿತು, ಅದರಿಂದ ಏನು ಪ್ರಯೋಜನ ಆಯಿತು, ಅದೆಲ್ಲ ಒಂದು ಅಧ್ಯಯನ ಮಾಡಿ ಆ ನಂತರ ತೀರ್ಮಾನ ತೊಗೊಳ್ಬೇಕು ಹೊರತು ಸುಮ್ಮನೆ ನಾವು ಏಕಾಏಕಿ ಒಂದು ಚುನಾವಣೆ ಬಂತು ಅದರ ಮೇಲೆ ನಾವು ಇದನ್ನು ತೀರ್ಮಾನ ತೊಗೊಳಕ್ಕಾಗೋದಿಲ್ಲ.